ಇಪ್ಪತ್ತೊಂದನೇ ತಾರೀಕಾ? ಮಾಡಿ, ಏನಾದರೂ ಇದ್ರೆ ನಮ್ಗೆ ಕಾಲ್ ಮಾಡಿ.
ಅಷ್ಟು ಲೇಟ್ ಏನಕ್ಕೆ ಅಂತೆ? ಅಷ್ಟು ಲೇಟ್ ಏನಕ್ಕಂತೆ? ಕೇಳಲಿಲ್ವಾ ನೀವು?
ನಾವು ಕೇಳಲಿಲ್ಲ ಮೇಡಮ್, ನಮ್ಗೆ ಒಳಗಡೆ ಬಿಡಲ್ಲ, ಪೇಷಂಟ್ ಮಾತ್ರ ಕಳ್ಸಿ.
ಅಲ್ಲ, ಹುಷಾರಿಲ್ಲ ಅಂತ ಗೊತ್ತಿದ್ದು.
ಈಗ ಲೈವ್ ಅಲ್ಲಿ ಇದೆಯಾ?
ಲೈವ್ ಇದೆ.
ಸೊ ಇಲ್ಲಿ ಕೆಲವೊಂದು ಕೆಲವ್ರಿಗೆ ಏನಮ್ಮ
ಕ ಕನ್ನಡದಲ್ಲಿ ಹೇಳಮ್ಮ. ಮಗು ಸೂಜಿ ನುಂಗ್ಬಿಟ್ಟಿದೆ ಅಂತೆ, ಸೂಜಿ.
ಯಾವ ಎಲ್ಲಿ ಯಾರು?
ಮಗು ನಾಲ್ಕು ದಿವಸದಿಂದ ಬಂದಿರೋದಂತೆ, ಇದುವರೆಗೂ ಚಿಕಿತ್ಸೆ ಕೊಟ್ಟಿಲ್ವಂತೆ. ಅದನ್ನ ಕಂಪ್ಲೇಂಟ್ ಮಾಡ್ತಾ ಇದೆ ಹುಡುಗಿ.
ಹೌದಾ? ಯಾರು ಏನು ಹೇಳ್ತಾ ಇದ್ದಾರೆ ಡಾಕ್ಟರು?
डॉक्टर क्या भी बोल रहे हैं, देखेंगे देखेंगे बोल रहे।
ನೋಡೋಣ ನೋಡೋಣ ಅಂತ ಇದ್ದಾರಂತೆ ಡಾಕ್ಟ್ರು.
ಟ್ಯಾಬ್ಲೆಟ್ ಯಾರು ಕೊಟ್ಟ? ಟ್ಯಾಬ್ಲೆಟ್
आए जब से क्या भी मेडिसिन इस सर स्टेपलर
ಸರ್ ನಾಲ್ಕು ದಿನ ಆಯ್ತಂತಲ್ಲ ಸರ್ ಬಂದು, ಇದುವರೆಗೂ ಏನು ನೋಡಿಲ್ವಂತೆ.
क्या कैसे मालूम हुआ वो अंदर गया?
वो सुई निकल में देखती है बच्ची है, निकाले करके एक्सरे में सब में एक्सरे सब में
स्कैन किया क्या? किधर है एक्सरे? निकालो।
ಸರ್ ಪಿ ಆರ್ ಬಂದಿದ್ದೀರಾ?
ಸರ್ ಬರ್ತಾ ಇದೆ. ಎಲ್ಲಿ
ಎಲ್ಲಿದ್ದಾರೆ ಸರ್? ಇಲ್ಲ, ಅದೇನೋ ಮಗು ಸೂಜಿ ನುಂಗಿದೆ ಅಂತೆ, ನಾಲ್ಕು ದಿನ ಆಯ್ತಂತೆ ಬಂದು, ಇದುವರೆಗೂ ಏನೋ ಗಮನಿಸ್ಕೊಂಡಿಲ್ಲ ಅಂತೆ.
ಎಲ್ಲಿ ಅಡ್ಮಿಷನ್ ಎಲ್ಲಿ ಅಡ್ಮಿಷನ್ ಇರೋದು?
ಎಲ್ಲಿ ಅಡ್ಮಿಷನ್?
ಅಡ್ಮಿಷನ್ ಇರೋದು ಪ್ರಾಣಿ ಬಿಲ್ಡಿಂಗ್.
ಹಳೆ ಬಿಲ್ಡಿಂಗಾ?
ಸರ್, ಒಂದು ನಿಮಿಷ ಇದೆ. ವಾಣಿ ವಿಳಾಸದಾಗ ಪಿ ಎಂ ಎಸ್ ಎಸ್ ಪ್ರಧಾನಿ ಮಂತ್ರಿಗ ವಾಣಿ ವಿಳಾಸದಾಗ ಎಷ್ಟು
रिपोर्ट किधर है? ಅಡ್ಮಿಷನ್ किया क्या?
ಅಡ್ಮಿಷನ್ ಸರ್ ಇದು
ಓಕೆ ಹೇಳಿ.
ಅಲ್ಲಿ ಕನ್ಫ್ಯೂಸ್ ಆಗ್ತಾ ಇದೆ
ಅವ್ರಿಗೆ ಸ್ವಲ್ಪ ಇದಲ್ಲಮ್ಮ, ಇದು इधर लिख के दिया है ना, कार्ड दिया क्या?
ಸರ್. ಅಲ್ಲೇ ಅಡ್ಮಿಷನ್ ಆಗಿರೋದು ಕಾರ್ಡ್ ಉಪರ್ ಹೈ
कार्ड दिया क्या? लेके आओ, लेके सर्जरी बोला तो उधर जाना पड़ेगा.
ಅಲ್ಲಿ ಬರೋದು, ಇಲ್ಲಿ ಬರಲ್ಲ.
ಪ್ರಧಾನ ಮಂತ್ರಿ
ಸ್ವಲ್ಪ ದಯವಿಟ್ಟು ಸಪೋರ್ಟ್ ಮಾಡಿ. ಹಾಂ, ಸಾತ್ ಮೇ ಜಾओ, ಸಾತ್ ಮೇ ಜಾಕೆ ಅದು ತಗೊಂಡು ಚೆಕ್ ಮಾಡಿದ್ದಾರೆ ಸ್ವಲ್ಪ.
ಒಂದು ನಿಮಿಷ, ಅದು ಡಿಸ್ಚಾರ್ಜ್ ಕಾರ್ಡ್ ಇಲ್ಲಿ ಅಲ್ಲಿ ಇದು ಅಡ್ಮಿಷನ್
ಫ್ರೆಂಡ್ಸ್, ಇಲ್ಲಿ ಕೆಲವ್ರಿಗೆ ಕನ್ನಡ ಬರಲ್ಲ, ಆದಷ್ಟು ಕನ್ನಡ ಬರೋರು ಸ್ವಲ್ಪ ಇವ್ರಿಗೆ ಸಪೋರ್ಟ್ ಮಾಡಿ. ನಿಮ್ಮದು ಕನ್ನಡ ಬರಲ್ಲ, ಸ್ವಲ್ಪ ಪಾಪ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇರೋದ್ರಿಂದ ಅವರು ಅಡ್ಜಸ್ಟ್ ಅದು ಕಷ್ಟಪಡ್ತಾ ಇದ್ದಾರೆ. ಏನಮ್ಮ ಹೆಂಗ್ ನಡೀತಾ ಇದೆ ನಿಮ್ಮದು? ಏನಕ್ಕೆ ಬಂದಿದೆ? ಇಲ್ಲ ಇಲ್ಲ, ಬನ್ನಿ.
ಎಲ್ಲಿ ಸರ್ ನಿಮ್ಮ I D card? ಹಾಂ ಅಲ್ಲಿ ಸರ್. ನೀವೇನಾಗಿದ್ದೀರಾ ಇಲ್ಲಿ ಸರ್?
ಸರ್?
ನಿಮ್ಮ ಹುದ್ದೆ ಸರ್?
ಪಿನ್ನ ಪಿನ್ನ ಸರ್
क्या चीज़ है ये?
ಸರ್
ಇಲ್ಲ ಇದ್ರಂತೆ ಸರ್, ಮನೆ ನೋಡ್ಕೊಂಡ್ ಬಂದಿದ್ದಾರೆ.
क्या चीज़ है ये?
ನೋಡಮ್ಮ, ಯಾರಿಗೆ ಕಷ್ಟ ಇರುತ್ತೆ, ಯಾರ ಹತ್ರ ಲಂಚ ಕೇಳ್ತಾರೆ ಇಲ್ಲಿ, ಅವ್ರನ್ನ ನಾವು ಹಿಡಿದು ಬಿಟ್ಟು ಜೈಲಿಗೆ ಹಾಕ್ತೀವಿ, ಅವ್ರ ಡ್ಯೂಟಿನ ಸಸ್ಪೆಂಡ್ ಮಾಡಿಸ್ತೀವಿ, ಅವ್ರ ನೌಕರಿಯಿಂದ ತೆಗ್ದಾಕ್ತೀವಿ ನಾವು ಆ ಥರ. ಯಾಕಂದ್ರೆ ಲೈವ್ ನಡೀತಾ ಇದೆ ಅದಕ್ಕೆ.
ಪೇಷಂಟ್ ಇಲ್ಲಿ ದಯವಿಟ್ಟು ಇದು ಸಂಬಂಧಪಟ್ಟ ಡಾಕ್ಟರ್ಗಳು ಇದು ನೋಡ್ಕೊಳ್ಳಿ ರಿಪೋರ್ಟು. ಇದು ಆಲ್ರೆಡಿ ಇದು ಇದೆಲ್ಲ ಸ್ಕ್ಯಾನಿಂಗ್ ಎಲ್ಲ ತೆಗೆದಿಟ್ಟು
सुबह को जो निकल के डॉक्टर बोले वेट करो, वो भी निकल जाता, ऑपरेशन करने से बचता, बच्ची को क्या भी तो नहीं हो रहा ना, तुम्हें ये करो करके उन्होंने डॉक्टर ऐसा बोल के
ದೋ ನಿಕಲ್ ಗಯಾ ಕ್ಯಾ? ಹಾ ಹ್ಮ್ ಸೊ ಆಕ್ಚುಲಿ ಎರಡು ಎರಡು ಇತ್ತಂತೆ, ಕೆಲವೊಂದು ಬಂದಿದೆ, ಇನ್ನೂ ಒಂದು ಬರ್ಬೇಕಂತೆ. ಸೊ ಅದು ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಇವ್ರು ಸುತ್ತಾ ಇದ್ದಾರೆ. ಆದಷ್ಟು ಇವ್ರಿಗೆ ಏನಾದ್ರು ಇವ್ರಿಗೆ ಏನಾದ್ರು ಕೂತ್ಕೊಳ್ಳೋಕ್ ವ್ಯವಸ್ಥೆ ಇಲ್ಲ, ಅದೇನಿದೆ ಅದು ಇಮಿಡಿಯೇಟ್ಲಿ ಮಾಡಬೇಕು.
ಟ್ರೀಟ್ಮೆಂಟ್ ಕೊಟ್ಟಿದ್ದಾರಂತೆ, ಒಂದಿನ ಅಡ್ಮಿಟ್
ಫಸ್ಟ್ ಮಗು ಅನ್ನೋದಕ್ಕೆ ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡಬೇಕು. ಮಗು ಹತ್ರ ಏನು ಹೇಳೋಕ್ಕಾಗಲ್ಲ ಏನಾಗ್ತಾ ಇದೆ ಅಂತ. ಸೊ ದಯವಿಟ್ಟು ಅಭಿ ಫೋನ್ ಎಲ್ಲಿ ಅಲ್ಲಿ ಇದ್ರಲ್ಲಿ ಎಲ್ಲೋದ್ರು ಅವರು?
ಇಲ್ಲಿದ್ದಾರೆ
ಇವರೇ ಕರೆಕ್ಟ್ ಮಾಡಿದ್ರಾ?
भैया फोन करते थोड़ा।
ಸರ್.
ಸರ್, ನೀವೇನಾಗಿದ್ದೀರಾ ಸರ್ ಇಲ್ಲಿ?
ಇದೇನಂತ ಹುಷಾರಿಲ್ಲ ಅಂತ ಬಂದಿದ್ದಾರೆ,
ಹಾ
ಸರ್, ನೀವೇನಾಗಿದ್ದೀರಾ ಅಂದೆ.
ಕ್ಯಾ
ಸ್ಟಾಫ್ ಸರ್?
ಹುಷಾರಿಲ್ಲ ಹುಷಾರಿಲ್ಲ ಅಂತ ಬಂದಿದ್ದಾರೆ. ಸ್ಕ್ಯಾನಿಂಗ್ಗೆ ಇಪ್ಪತ್ತು ದಿನ ಬಿಟ್ಟು ಬರಕ್ ಹೇಳಿದ್ದಾರೆ, ಏನಕ್ಕೆ ಅಂತ ಗೊತ್ತಾಗಲಿಲ್ಲ.
ಇಪ್ಪತ್ತು ನಿಮ್ಗ
ಹ್ಮ್
ಏನ್ ಏನಾಗಿತ್ತಮ್ಮ ನಿಮ್ದು?
ಅವ್ರಿಗೆ ಹುಷಾರಿಲ್ಲ ಅಂತ ಬಂದಿದ್ದಾರೆ, ಸ್ಕ್ಯಾನಿಂಗ್ಗೆ ಇಪ್ಪತ್ತು ದಿನ ಬಿಟ್ಟು ಬರೋಕೆ ಹೇಳಿದ್ದಾರೆ ಅಂತ ಅಂದ್ರೆ ಕಾರಣ ಏನು ಅಂತ. ಸ್ಕ್ಯಾನಿಂಗ್ ಹಾ ಅದೇ
ಇಪ್ಪತ್ತು ದಿನ ಬಿಟ್ಕೊಂಡ್ ಬರಕ್ಕೆ ಇಪ್ಪತ್ತನೇ ತಾರೀಕಾ?
ಇಪ್ಪತ್ತನೇ ತಾರೀಕು ನಿನ್ನೆ ಹೋಯ್ತಲ್ಲಮ್ಮ.
ಜನವರಿ ಜನವರಿ ಇಪ್ಪತ್ತಕ್ಕೆ
ಏಂತಕ್ಕೆ, ಏನು ಕಾರಣಕ್ಕೆ?
ನೋಡಿ. ಇದು
ಹುಷಾರಿಲ್ಲ
ಇವರೇ ಬನ್ನಿ
ಇವರೇ ಇದು ಏನಿದು ಇಪ್ಪತ್ತನೇ ತಾರೀಕು ಅಪಾಯಿಂಟ್ಮೆಂಟ್ ಕೊಡ್ತೀರಾ ಸ್ಕ್ಯಾನಿಂಗ್ ಇದಕ್ಕೆ?
ಏನಕ್ಕೆ ಅಂತ ಕೇಳಿ ಸರ್.
ಮೈ ಹುಷಾರಿಲ್ಲ ಅಂತ ಹೇಳಿ ಟೆಸ್ಟ್ ಮಾಡೋದಕ್ಕೆ ಅಷ್ಟು ಜನ ಇದ್ದಾರಾ ಇಪ್ಪತ್ತನೇ ತಾರೀಕುವರೆಗೂ? ಎಲ್ಲಿದೆ ಲ್ಯಾಬ್ ಇದು? ಏ ದೋ ಮಿನಿಟ್ ವೇಟ್ ಕರ್
ಬನ್ನಿ. ಇಲ್ಲೇ
ಇದರಿ ಕೂಡ
ನೋಡಿ, ಇಲ್ಲಿ ಈ ರೇಡಿಯೋ ಡಯಾಗ್ನೋಸ್ಟಿಕ್ ಅಂತ ಬರುತ್ತೆ ವಾಣಿವಿಲಾಸ್ ಹಾಸ್ಪಿಟಲ್ ಅಲ್ಲಿ. ಅಲ್ಟ್ರಾಸೌಂಡ್ ರಿಕ್ವೆಷನ್ ಫಾರ್ಮ್ ಕೊಟ್ಟಿದ್ದಾರೆ. ಇದು ಜನವರಿ ಇಪ್ಪತ್ತನೇ ತಾರೀಕುವರೆಗೂ, ಜನವರಿ ಇಪ್ಪತ್ತನೇ ತಾರೀಕು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಜನವರಿ ಇಪ್ಪತ್ತನೇ ತಾರೀಕಿಗೆ ಅಪಾಯಿಂಟ್ಮೆಂಟ್ ಅಂದ್ರೆ ಇವ್ರು ಯಾವಾಗ ರೆಡಿ ಆಗೋದು?
ಆ ಕಡೆ ಹೋದ್ರೆ ಸರ್. ಬನ್ನಿ ಸರ್.
ಬನ್ನಿ ಅಮ್ಮ. ಎಲ್ಲಿ ಇದಾ?
ಇದನ್ನು ಹಾಂ
ನೀವೇನಾ? ಬನ್ನಿ.
ಹಾಂ
ಇಪ್ಪತ್ತು ದಿನ ಟೈಮ್, ಒಂದ್ ತಿಂಗಳು ಹೆಚ್ಚು ಕಡಿಮೆ ಟೈಮ್ ಕೊಟ್ಟಿದ್ದಾರೆ, ಏನಕ್ಕೆ ಅಂತ ಗೊತ್ತಾಗಲ್ಲ. ಹುಷಾರಿಲ್ಲ ಅಂತ ಬಂದಿದ್ದಾರಲ್ವಾ, ಅದೇನಕ್ಕೆ ಅಂತ ಗೊತ್ತಾಗಲ್ಲ.
ಅವ್ರು ಕರೀರಿ ಅಮ್ಮ ಡಾಕ್ಟ್ರಿಗೆ.
ಸರ್ ಬನ್ನಿ.
ಸರ್ ನಮಸ್ತೆ ನಮಸ್ತೆ.
ಸರ್ ಇಲ್ಲಿ ಆ ಮಗು ಸೂಜಿ ನುಂಗಿದೆ ಅಂತ ಹೇಳ್ತಾ ಇದ್ರು. ಅದೇನೋ ಸ್ವಲ್ಪ ಬಂದಿದೆ, ಇನ್ನ ಮಗುಗೆ ಏನೋ ಸರಿ ಟ್ರೀಟ್ಮೆಂಟ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದೇನ್ ಕಾರಣ ವಿಚಾರಿಸಿದ್ರ?
ಈಗ P M S S
ಇಲ್ಲಾಂದ್ರೆ ಮಲ್ಲೇಶ್ವರ ಹತ್ರ ಹೋಗಿ ಮಾತಾಡ್ತಾರೆ. ಇದು P M S S case ಅದು ಆ್ಯಕ್ಚುಲಿ.
ಈ ಥರ ಎಲ್ಲ ಬಂದಾಗ ಪೀಡಿಯಾಟ್ರಿಕ್ ಸರ್ಜರಿ ಅಂತ ಬರುತ್ತೆ.
ಮಗು ಮಗು ಅಲ್ಲ ಅದು, ಅದು ಹೇಳಕ್ ಬರಲ್ಲ. ಬಟ್ ಇವ್ರು ಕನ್ನಡ ಬರ್ತಾ ಇಲ್ಲ. ನಾವು ಯಾವ್ದೋ ವಿಷಯಕ್ಕೆ ಬಂದಿದ್ವಿ, ಅಲ್ಲಿ ಬಂದಾಗ ಈ ತರ ಹೇಳಿದ್ರು.
ಒಂದು ತಿಂಗಳು ಬಿಡಿ.
ಬನ್ನಿ ಅಮ್ಮ ಇಲ್ಲಿ.
ಒಂದು ತಿಂಗಳು ಬನ್ನಿ, ಸ್ಕ್ಯಾನಿಂಗ್ ಹೇಳಿದ್ದಾರೆ, ಒಂದು ತಿಂಗಳು ಬರೋ ತಿಂಗಳು ಬನ್ನಿ ಅಂತ.
ಟ್ವೆಂಟಿ ಏಟ್ ಕೊಟ್ಟರೆ ಸೊ ಅಷ್ಟು ಬಿಸಿ ಇರುತ್ತಾ ನಿಮ್ಮ ಇದು ಅಲ್ಟ್ರಾಸೌಂಡ್?
ಅಲ್ಲಮ್ಮ, ಈಗ ಎಷ್ಟು ತಿಂಗಳಮ್ಮ? ಎಷ್ಟು ತಿಂಗಳಿಗೆ?
ಡಿ ವೇದವಳ್ಳಿ ಸರ್.
ಅಲ್ಲ, ಎಷ್ಟು ತಿಂಗಳು?
ತಿಂಗಳಿಲ್ಲ ಸರ್, ಹದಿನೈದು ವಯಸ್ಸು, ಹದಿನೈದು ವಯಸ್ಸು, ಎಸ್ ಎಲ್ ಸಿ ಓದ್ತಾಳೆ.
ಯಾರ ಮಗುಗ ಯಾರಿಗಿದು?
ಇವಳಿಗೇನೆ.
ಹದಿನೈದು ವರ್ಷ ಮಗು.
ಹದಿನೈದು ವಯಸ್ಸು.
ಜ್ವರ ಬಂದಿದೆ ಅಂತ ಬಂದಿದ್ದಾರೆ.
ಜ್ವರ ಇಲ್ಲ ಸರ್.
ಇದೇನು ಮೇಡಮ್, ಬರೋ ತಿಂಗಳು ಬನ್ನಿ ಅಂತ ಬರ್ಕೊಟ್ಟಿದ್ದೀರಾ? ಏನು ಕಾರಣಕ್ಕೆ ಮೇಡಮ್ ಅದು? ಜನವರಿಗೆ ಬನ್ನಿ ಅಂತ ಬರ್ಕೊಟ್ಟಿದ್ದೀರಲ್ಲ, ಏನು ಬೈ ಮಿಸ್ಟೇಕ್ ಆಗುತ್ತೆ ಮೇಡಮ್? ಎಷ್ಟು ಅಷ್ಟು ಇದು ಇಲ್ಲದೆ ನೀವು ಬರೀತೀರಾ? ಇಲ್ಲ ಇಲ್ಲ, ಅದು ಎಳಿಬೋದು. ಸರ್ಕಾರ ಆದೇಶ ಕೊಟ್ಟಿದೆ ನಮಗೆ ಲೈವ್ ಮಾಡಿ ಅಂತ. ಅದು ನೀವು ಡಿ ಸಿ ಅಂತ ಹೇಳ್ತಾರೆ.
ಮೇಡಮ್, ನಾವು ಬೇರೆ ಇರಿ.
ಹಾಂ ಹಾಂ, ಹೇಳಿ. ಓಕೆ, ನರ್ಸಿಗೆ ಕೊಡೋಕ್ಕೆ ರೈಟ್ಸ್ ಇದೆಯಾ? ನರ್ಸ್ಗೆ ಅದು ಅಪಾಯಿಂಟ್ಮೆಂಟ್ ಕೊಡೋಕ್ಕೆ ರೈಟ್ಸ್ ಇದೆಯಾ?
ಇಲ್ಲೆಲ್ಲ ಕೊಡೋದು ಸಿಸ್ಟರ್ ಇರ್ತಾರೆ, ಅವರೇ ಕೊಡ್ತಕ್ಕಂಥದ್ದು.
ಮೇಡಮ್, ಈಗ ಈಗ ಇವ್ರಿಗೆ ಮಿಸ್ಟೇಕ್ ಮಾಡಿದ್ರೆ ಅವ್ರ ಪ್ರಾಬ್ಲಮ್. ಇದನ್ನ ಇಲ್ಲಿದೆ ನೋಡಿ.
ಬರಮ್ಮ ಈ ಕಡೆ, ಬರಮ್ಮ ಈ ಕಡೆ.
ಹದಿನೈದು ವರ್ಷ ಮಗು ಇದೆ ಇವ್ರಿಗೆ. ಅಲ್- ಈ- ಇದು ಟೆಸ್ಟ್ ಇದು ಫಿಕ್ಸ್ ಮಾಡೋದಕ್ಕೆ ನೀವು ಟ್ವೆಂಟಿ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದೀರಲ್ಲ, ಇದು ಸರಿನಾ ಅಂತ. ಮೇಡಮ್, ಸ್ಮಾಲ್ ಮಿಸ್ಟೇಕ್ ಹೆಂಗ್ ಸರಿ ಮಾಡ್ತೀರಾ ಇವಾಗ? ಏನಮ್ಮ ಹೇಳಿದ್ರು? ಬನ್ನಿ.
ನಮ್ಗೆ ಬಿಡಲ್ಲ, ಒಳಗಡೆ ಬಿಡ್ತಾ ಇಲ್ಲ ಸರ್, ಇವ್ರು ಮಾತ್ರ ಕರ್ದಿರೋದು.
ಒಳಗಡೆ ಬಿಟ್ಟಿಲ್ವಾ?
ಇಲ್ಲಿ.
ಏನಮ್ಮ ಹೇಳಿದ್ರು ನಿಮ್ಗೆ? ಏನಂತ ಹೇಳಿದ್ರಿ ನೀವು?
ಆಯಮ್ಮ ಏನು ಮಾತಾಡಿಲ್ಲ.
ಮೇಡಮ್, ನಿಮ್ಗಂತಲ್ಲ, ನಾವು ಎಲ್ಲಾನು ವಿಚಾರಿಸ್ತಾ ಇದ್ದೀವಿ. ನಮ್ಮ ಕೆಲಸನೇ ಯಾರ ಕೆಲಸ ಆಗ್ತಲ್ಲ ಅವ್ರು ಕೇಳೋದಕ್ಕೆ. ಈಗ ನಾವು ನಾವು ಇವ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ, ನಿಮಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಸಾರ್ವಜನಿಕವಾಗಿ ಅವ್ರ ಕಷ್ಟದಲ್ಲಿ ಇರೋರಿಗೆ ನೀವು ಒಂದು ಮಿಸ್ಟೇಕ್ ಅಂತ ಹೇಳುವಾಗ ಅದು ಒಂಥರ ನಮಗೆ ಬೇಜಾರಾಗುತ್ತೆ. ಯಾಕಂದ್ರೆ ಒಂದು ಮಿಸ್ಟೇಕ್ ಇಂದ ನಾಳೆ ಏನಾದ್ರು ಆಗ್ ಆಯ್ತು ಅಂತ ತಿಳ್ಕೊಳ್ಳಿ, ಯಾರು ಜವಾಬ್ದಾರಿ ತಗೊಂತಾರೆ? ಇದು ಹೆಲ್ತ್ ಇಶ್ಯೂ ಅಂತ ಬಂದಿರೋದು, ಹೌದಲ್ಲ? ನೀವು ಒಂದು ಒಂದು ಸ್ಥಾನದಲ್ಲಿ ಇರುವಾಗ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ನಿಮ್ಗೂ ನೀವಿಲ್ಲ ಅಂದ್ರೆ ಯಾರು ಇಲ್ಲ, ಹೌದಲ್ಲ? ಅವ್ರಿಗೆ ಡೇಟ್ ಕೊಡಿ. ಸರಿ ಮೇಡಮ್, ಆಯ್ತು. ಸೊ ಇಲ್ಲಿ ಕೆಲವೊಂದ್ಸತಿ ಡೇಟ್ಗಳು ಸರ್, ನೀವೇನು ಅನ್ಕೊಂಬೇಡಿ. ಈಗ ಏನ್ ಗೊತ್ತಾ, ಇಲ್ಲಿ ಈ ವ್ಯಕ್ತಿಗಳು ಇವಾಗ ಇವ್ರು ಹೇಳಿದ್ರಲ್ಲ ಬೈ ಮಿಸ್ಟೇಕ್ ಅಂತ, ಬೈ ಮಿಸ್ಟೇಕ್ ಇಂದ ಎಷ್ಟು
सचिव याद यहाँ पर।
ಏನು ಗೊತ್ತಾ, ಅವತ್ತು ದಿನಕ್ಕೆ ಎಷ್ಟು ಸ್ಕ್ಯಾನಿಂಗ್ ಅಂತ ಇರುತ್ತೆ, ಅಷ್ಟರ ಮೇಲೆ ಮಾಡೋದಕ್ಕೆ ಅವ್ರು ಸ್ವಲ್ಪ ಇದು ಮಾಡ್ತಾರೆ.
ಇಲ್ಲೇ ಏನೋ ನಾಳೆ ಕೊಟ್ಟರು ಪರವಾಗಿಲ್ಲ ಅಲ್ಲ. ಒಂದ್ ತಿಂಗಳು ಅಪಾಯಿಂಟ್ಮೆಂಟ್ ಅಂದ್ರೆ ಇಲ್ಲೇನು ಅಷ್ಟು ಇನ್ಸ್ಟ್ರೂಮೆಂಟ್ಸ್ ಇಲ್ವಾ, ಲ್ಯಾಬ್ಸ್ ಇಲ್ವಾ?
ಆ ಥರ ಅಂತೇನಿಲ್ಲ, ಇಲ್ಲಿ twenty four to seven ನಡೀತದೆ.
Twenty twenty four into seven ನಡೆಯುವಾಗ
seven ಇಲ್ಲಿ ಲಾಕೇ ಆಗಲ್ಲ.
ಅವ್ರು ಎಲ್ಲೋದ್ರಪ್ಪ ಪೇಷಂಟ್ ಮಗು ತಗೊಂಬಂದಿದ್ರಲ್ಲ
ಅದು ಆ್ಯಕ್ಚುಲ್ ಆಗಿ ಕಾಯಿನ್ ನುಂಗೋದು ಈ ಥರದ್ದೆಲ್ಲ ಪಿಡಿಯಾಟ್ರಿಕ್ ಸರ್ಜರಿ ಬರುತ್ತೆ. ನಮ್ಮಲ್ಲಿ ಫಸ್ಟ್ ಏಡ್ ಮಾಡ್ತಾರೆ, ಮಾಡಿಬಿಟ್ಟು ಇಮಿಡಿಯೇಟ್ ಆಗಿ ಪಿಡಿಯಾಟ್ರಿಕ್ ಸರ್ಜರಿ ಕಳಿಸ್ತಾರೆ. ಇದೆಲ್ಲ ಬಂದು ಸರ್ಜರಿಗೆ ಹೋಗ್ತಕ್ಕಂಥದ್ದು. ಮೇ ಬಿ ಇಲ್ಲಿಂದ ಅಲ್ಲಿಗೆ ರೆಫರ್ ಆಗಿರಬಹುದು.
ಸರ್, ಆಗಿರ್ಬೋದು. ಬಟ್ ಅವ್ರು ಕನ್ನಡ ಬರ್ತಾ ಇಲ್ಲ ಒಂದು, ಅವ್ರಿಗೆ ಅರ್ಥ ಆಗ್ತಾ ಇಲ್ಲ.
ಓಕೆ,
ಹೇಳೋರು ಸರಿ ಇನ್ಫಾರ್ಮೇಶನ್ ಸರಿ ಕೊಟ್ಟಿಲ್ಲ. ಅದಕ್ಕೆ ನಾನು ಎಲ್ಲ ಜಾಗದಲ್ಲೂ ಏನು ಹೇಳ್ತಾ ಇದ್ದೀನಿ,
ಅಲ್ಲ, ಅವ್ರು ಎಲ್ಲಿದ್ದಾರೆ ಪೇಷಂಟ್ ಎಲ್ಲಿದ್ದಾರೆ ಅಂದಾಗ ನಾನು ಕಾರ್ಡು ಇದೆಲ್ಲ ನೋಡ್ಬೋದು, ಒ ಪಿ ಡಿ ಕಾರ್ಡೆಲ್ಲ ನೋಡ್ಬೋದು.
ಎಲ್ಲ ಚೆಕ್ ಮಾಡು. ನಿಮ್ ಜೊತೆ ಯಾರೋ ಬಂದಿದ್ರು ಒಳಗೆ, ಚೆಕ್ ಮಾಡಿದ್ರಲ್ಲ, ಚೆಕ್ ಮಾಡಿ.
ಇಲ್ಲಿ ಇಲ್ಲ ಇಲ್ಲ ಇದ್ರು ಒ ಪಿ ಡಿ ಕಾರ್ಡ್ ನೋಡಿದ್ರೆ ನಾನು ಹೇಳ್ತೀನಿ ಇಲ್ಲಿ ಎಷ್ಟೊತ್ತಿಗೆ ಬಂದರು, ಎಷ್ಟೊತ್ತಿಗೆ ರೆಫರ್ ಮಾಡಿದ್ದಾರೆ ಅಂತ.
ಇಲ್ಲೇ ಇದ್ದಾರೆ ಸರ್.
ಒ ಪಿ ಡಿ ಕಾರ್ಡ್ ಎಲ್ಲಿದೆ ಅದು? ಇಲ್ಲಮ್ಮ, ಒ ಪಿ ಡಿ ಕಾರ್ಡ್ ಎಲ್ಲಮ್ಮ?
ಫೈಲಲ್ಲಿ ಇದೆ ಅಂತೆ ಸರ್.
ಅಲ್ಲಿ ಮೇಲ್ಗಡೆ ಫೈಲ್ನಲ್ಲಿ ಅಲ್ಲಿ ಮೇಲ್ಗಡೆ ಥರ್ಡ್ ಫ್ಲೋರ್ ಸರ್ಜನ್ ವಾರ್ಡ್ ಆಗಿದೆ ಆಗಿದೆ.
ಎಲ್ಲಿದೆ? ನೀವು ಅಡ್ಮಿಷನ್ ಆಗಿದ್ದೀರಾ? ಎಲ್ಲಾಗಿರೋದು?
ಅಲ್ಲಿ third floor surgeon ward, surgery ward ಇದೆ ಅಲ್ವಾ
okay,
ಅಲ್ಲ, ಈಗ ಕರೆಕ್ಟಾಗಿ ಹೇಳಿ, ಅವರು ಒಳಗಡೆ ಅಡ್ಮಿಷನ್ ಮಾಡ್ಕೊಂಡಿದಾರಾ?
ಅಲ್ಲಿ. ಹಾಂ, ಮಾಡ್ಕೊಂಡಿದ್ದಾರೆ.
ಕಾರ್ಡ್ ಎಲ್ಲ ಕೊಟ್ಟಿದ್ದಾರಾ?
ಹಾಂ, ಕೊಟ್ಟಿದ್ದಾರೆ.
ಮತ್ತೆ ಏನು ನೋಡ್ತಾ ಇಲ್ಲ ಅಂತ ಹೇಳ್ತಾ ಇದಾರಲ್ಲ, ನೋಡ್ತಾ ಇದ್ದಾರಾ?
ನೋಡ್ತಾ ಇದ್ದೆ ನೋಡ್ತಾ ಇದ್ದೆ ನೋಡ್ತಾ ಇದ್ದೆ.
ಇವ್ರಿಗೆ ಕನ್ನಡ ಬರಲ್ವಾ?
ಅದು ವೆರಿಫಿಕೇಶನ್ ಇದು ಏನು
ಈಗ ಬನ್ನಿ, ಹಲೋ, ಈಗ ಬನ್ನಿ. ಇಲ್ಲ
ಇಲ್ಲ, ಅದೇ ಅವ್ರ ಮಾತು ರೆಕಾರ್ಡ್ ಮಾಡ್ತಾ ಇದ್ದೀನಿ.
ಅಬ್ಸರ್ವೇಷನ್ಗೆ ಇಟ್ಟಿರೋದು ಇಲ್ಲಿ.
ಅಬ್ಸರ್ವೇಷನ್ ಇಟ್ಟಿದ್ರೆ ಕರೆಕ್ಟು.
ಹಾಂ, ಇಟ್ಟಿದೆ ಇಟ್ಟಿದೆ.
ಕಮ್ಮಿ ಆಗ್ತಾ ಇದೆಯಾ?
ಹಾಂ, ಆಗ್ತಾ ಇದೆ. ಎರಡು ಪಿನ್ ಬಂದಿಟ್ಟಿದ್ದೆ ಮೋಷನಲ್ಲಿ, ಇನ್ನೂ ಮೂರು ನಾಲ್ಕಿದೆ ಪಿನ್, ಅದು ಬರಬೇಕು.
ಏನ್ ಹೇಳಿದ್ರು ಅದಕ್ಕೆ? ಬರುತ್ತೆ ಅಂತ ಹೇಳಿದ್ರ?
ಹ್ಞೂ, ಬನಾನಾ ತಿನ್ನಿ, ಪಪಾಯ ತಿನ್ನಿ, ಬರುತ್ತೆ ಅಂತ ಹೇಳಿ.
ಅವ್ರೇನು ತಿನ್ನಿಸ್ತಾ ಇದ್ದೀರಾ? ಅವ್ರೇನು ಪ್ರಾಬ್ಲಮ್ ಮಾಡ್ತಾ ಇಲ್ಲ ಡಾಕ್ಟ್ರು?
ಪ್ರಾಬ್ಲಮ್ ಪ್ರಾಬ್ಲಮ್
ಇವ್ರಿಗೆ ಕನ್ನಡ ಬರಲ್ವಾ? ಕನ್ನಡ ಕಲ್ಸ್ಕೊಡ್ತೀರಾ?
ಇಲ್ಲ ಸರ್, ಅದೇ ನನ್ನ ಮೇನ್ ಪಾಯಿಂಟು.
ಹಾ,
ಹಾಂ,
ಬರಲ್ಲ ಕನ್ನಡ.
ಕನ್ನಡ ಕಲ್ಸ್ಕೊಡಿ.
ಇವಾಗಿ
ಯಾಕಂದ್ರೆ ಅವ್ರು ಹೇಳುವಾಗ ನಮ್ಗೆ ಅವ್ರು ಇವ್ರ ಕಡೆಯಿಂದ ಏನೋ ತೊಂದರೆ ಆಗಿದೆ ಅಂತ ನಾವು ಅನ್ಕೊಂತೀವಿ.
ಅವ್ರು ಹೇಳಿದ್ರೆ ಆ ಥರ.
ಯಾಕಂದ್ರೆ ಇವ್ರನ್ನ ಕರ್ಸಿದೆ ಏನಕ್ಕೆ ಹೇಳಿ, ಅವ್ರು ಅಟ್ಕೊಂಡು ಹತ್ಕೊಂಡು ಹೇಳುವಾಗ
ಅವ್ರಿಗೆ ಏನು ಗೊತ್ತಾಗಲ್ಲ,
ಹ್ಞೂ
ಮಗುಗೆ ಹೇಳಕ್ಕಾಗಲ್ಲ, ಇವ್ರ ಕಷ್ಟ ನೋಡ್ತಾ ಇದಾರ ಅಂತ. ಅವ್ನ್ ಮಾಲೂಮ್ हो रहा क्या बात कर क्या बात कर रहा है इधर? नहीं बात समझ
नहीं पता चला, इसीलिए मैं आया अभी, मुझे पता चलने से
थोड़ा कन्नड़ा में समझ में ले लो. हाँ.
अभी क्या तकलीफ हो रहा है क्या बच्चे के?
बच्ची को कुछ भी तकलीफ नहीं है, इसीलिए वो थोड़ा ऑब्जर्वेशन में रखते हैं वो।
अब क्या भी काम नहीं हुआ तो फोन नंबर देता है इधर।
ओके ओके
आप क्या करना, फोन नंबर ले लो, क्या तकलीफ आया तो फोन करो.
ओके ठीक।
ಓಕೆ ಸರ್, ಒಂದು ಒಂದು ನಿಮಿಷ ಸರ್, ಹೆಸರು
ತಮ್ಮ ಹೆಸರು ಸರ್?
ये क्या ओके देना इसे.
ಪ್ರಕಾಶ್ ಅಂತ. ನೀವೊಂದು ಒಂದು ರೌಂಡ್ ಹಿಂಗೆ ಹೋಗ್ಬಿಟ್ಟು ಬರ್ಬೋದು ಒಳಗಡೆ.
ಹಾಂ, ಓಕೆ.
ಒಳಗಡೆ ಹೋಗ್ಲಿಕ್ಕೆ ಪರ್ಮಿಷನ್ ಇಲ್ಲ, ಯಾಕಂದ್ರೆ
ಒಂದು ಒಂದು ಸ್ಮಾಲ್ ಕಂಪ್ಲೇಂಟ್ಸ್ ಇದೆ, ನಾವು ಅದಕ್ಕೆ ಬಂದಿದ್ದು.
ಇಲ್ಲಿ ಅದೇನೇ ಇದ್ರು ಅದೇನೇ ಇದ್ರು ಬೇಕಾದ್ರೆ ಇಲ್ಲ ಮೇಲೆ
ಒಂದು ಇಬ್ರು ಇಬ್ರಿಗೆ ಬಿಡಿ,
ಅಲ್ಲ, ಇದಲ್ಲ, ಈ ತರ ನೋಡಿ ಈಗ ಮಿಸ್ಕಮ್ಯುನಿಕೇಶನ್
ಇದು ಬಿಡಿ.
हाँ सरी सरी
ನಿಮಗೆ ಬರುತ್ತೆ, ಆಯ್ತಾ? ಬಟ್ ಅದು ಈಗ ಇಲ್ಲೂ ಅಷ್ಟೇ, ಅವರು ಅವ್ರಿಗೆ ಮಿಸ್ಕಮ್ಯುನಿಕೇಶನ್ ಆಗಿದೆ. ಅವರು ಬರ್ಲಿ, ಏನು ತೊಂದರೆ ಇಲ್ಲ, ಬಿಡಿ ಮೇಡಮ್, ನೀವು ಹೋಗಿ.
नहीं कर रही नहीं करना बच्ची को।
ಅದನ್ನ ಬಿಡಿ, ನಾವು ಹೇಳೋಣ.
नहीं नहीं क्या बोलेगा?
ಹ್ಞೂ ಹ್ಞೂ
ಅಲ್ಲ ಸರ್, ಆಸ್ಪತ್ರೆ ಒಳಗಡೆ ಅಂತ ಅಂದಾಗ ಪರ್ಮಿಷನ್ ಡೀನ್ ಡೈರೆಕ್ಟರ್
ಬಾತ್ರೂಮು ಎಲ್ಲಿ? First floor, second floor?
ನಾಲ್ಕು ಜನ ಹತ್ರ
ಸರ್, ಇಲ್ಲ ಸರ್.
ಆಚೆ ಮಾತಾಡ್ತಾರೆ,
ಡೋರು ಹೊಂಟೋಗ್ಬಿಟ್ಟಿದೆ, ಬಾತ್ರೂಮು.
ರಾತ್ರಿ ಹತ್ತು ಗಂಟೆ ಆದ್ಮೇಲೆ ಹೆಗ್ಗಣ ಇಲಿ ಬರ್ತವೆ.
ಹಾಂ, ಇಲ್ಲ, ನಾನು ಅಲ್ಲಿ ಇಡ್ತಾ ಇದ್ದೀನಿ ಸರ್.
ನಿಮ್ಮ ಯಾರಿದ್ದಾರೆ ಕರ್ಸಿ, ಇಲ್ಲೇ ಕರ್ಕೊಳ್ಳಿ.
First floor, second floor.
ಯಾವ್ದು ಎಂಟ್ರೆನ್ಸ್ ಇದೆನಾ?
ಇಲ್ಲ ಇಲ್ಲ, ಒಳಗಡೆ ಹೋಗ್ಬೇಕು. ಹ್ಞೂ ಹ್ಞೂ ಅದೇ ಪ್ರಾಬ್ಲಮ್ಮು.
ಹಾ
ಆಚೆ ಕಡೆ ನೀವು ಇರ್ಬೋದು ಸರ್, ಒಳಗಡೆ ಹೋಗ್ಲಿಕ್ಕೆ ಅವಕಾಶ ಇರಲ್ಲ.
ಹಾ ಅದೇ ಅದೇ ಹೇಳೋಣ ಕೇಳೋಣ.
ಅದು ಡೀನ್ ಡೈರೆಕ್ಟರ್ ಸರ್ ಪರ್ಮಿಷನ್ ಬೇಕಾಗುತ್ತೆ.
ಯಾರು ಹೇಳಿದ್ದು? ಯಾರು ಹೇಳಿದ್ದು?
ಮುಂದೆ ಬರ್ತಾ ಇಲ್ಲ ಸರ್ ಎಲ್ಲ. ಅವರು ನೋಡಿ ಹೋಗ್ತಾ ಇದ್ದಾರೆ, ಮುಂದೆ ಯಾರೂ ಬರ್ತಾ ಇಲ್ಲ.
ಪರ್ಮಿಷನ್ ಡೀನ್ ಡೈರೆಕ್ಟರ್ ಹೋಗ್ಬೇಕು. ಇಲ್ಲ, ಅವ್ರ ಆಫೀಸ್ ನೋಡಿ ಇದ್ರ ಹತ್ರ ಇರುತ್ತೆ, ನೀವು ಅಲ್ಲಿ ಹೋಗಿ.
ಸೊ ಇಲ್ಲಿ ವಿಕ್ಟೋರಿಯಾ ಹಾಸ್ಪಿಟಲ್ಗಳಲ್ಲಿ ಒಳಗಡೆ ಡೆಲಿವರಿಗಳು ಇರೋದ್ರಿಂದ ಅಲ್ಲಿ ಎಂಟ್ರ್ ಆಗಲ್ಲ ಮೋಸ್ಟ್ಲಿ. ಇಲ್ಲಿ ಬರೋರ ಹತ್ರ ಕೇಳೋಣ ಏನಿದೆ, ಏನ್ ನಡೀತಾ ಇದೆ ಅಂತ. ಸೊ ಕೆಲವ್ರಿಗೆ ಏನಾದ್ರು ಐಡಿಯಾಸ್ ಇದ್ರೆ ಇದ್ರ ಬಗ್ಗೆ ಗೊತ್ತಾಗುತ್ತೆ. ಇಲ್ಲಿ ಲೇಡೀಸ್ ವಾರ್ಡ್ ಇರೋದ್ರಿಂದ ಯಾರನ್ನ ಎಂಟ್ರ್ ಆಗಲ್ಲ ಅಂತ ಅನ್ಸುತ್ತೆ. ಇವರೇ ಏನ್ ಇದು ವಿಸಿಟರ್ಸ್ಗೆ ಎಷ್ಟು ಜನ ಕಳಿಸಿರೋ ಒಳಗಡೆ ಡೈಲಿ? ಒಂದ್ ಪಾಸ್. ಆ ಪಾಸ್ ಎಲ್ಲಿದೆ ತೋರ್ಸಿ, ಯಾವ ತರ ಇರುತ್ತೆ ಪಾಸ್ ನಿಮ್ದು?
ಈ ಥರ ಇರುತ್ತೆ. ಎಮರ್ಜೆನ್ಸಿ ಒಬ್ರಿಗೊಬ್ರು.
ಬನ್ನಿ ಇವರೇ, ನಿಮ್ಮ ಬನ್ನಿ ಈ ಕಡೆ. ಕನ್ನಡ ಬರುತ್ತಾ?
ನಾವು ಕರ್ನಾಟಕ.
ಕನ್ನಡದರ? ಹೆಂಗಿದೆ ಹಾಸ್ಪಿಟಲ್?
ಸಣ್ಣ ಪುಟ್ಟ ಸಮಸ್ಯೆ ರಾತ್ರಿ ಹೆಗ್ಗಣ ಇಲಿಗಳು
ಹೇಳ್ರಿ, ಹೇಳ್ರಿ, ಜೋರಾಗಿ ಹೇಳಿ. ಹೇಳಿದ್ರೆ
ಡೋರು ಡೋರ್ ಕಿತ್ತೋಗಿದಾವೆ, ಡೋರು ಕಿತ್ತೋಗಿದಾವೆ ಸ್ವಲ್ಪ.
ಹೇಳ್ಬೇಕು, ಭಯ ಏನಿಲ್ಲ, ಹೇಳಿ. ಟಾಯ್ಲೆಟ್ ಡೋರ್ ಎಲ್ಲ ಕಿತ್ತೋಗಿದ್ಯಾ? ಚಿಲ್ಕ ಇಲ್ವಾ? ಕ್ಲೀನ್ ಇದೆಯಾ? ಹೋಗ್ಲಿ,
ಏನು ಮಾಡಿತ ಅವರು ಮಾಡ್ತಾರೆ, ನಮ್ಮವರು ತಿಂತಿನ ಗಲೀಜ್ ಮಾಡಿರ್ತಾರೆ, ಅವರು ಮಾಡಿರ್ತಾರೆ, ಮಾಡ ಡೈಲಿ ಮಾಡ್ತಾವ್ರೆ.
ಎಲ್ಲ ಕ್ಲೀನ್ ಮಾಡಲ್ಲ, ಡೈಲಿ ಕ್ಲೀನ್ ಮಾಡಲ್ವಾ ಔಟ್ ಸೋರ್ಸ್ ಅವರು?
ನಮ್ಮವ್ರೆ ತಿನ್ನೋದು ಅಲ್ಲೇ ಹೋಗಿ
ಚಿಲ್ಕ ಇಲ್ವಾ? ಬಾಕ್ಲೆಲ್ಲ ಒಡೆದೋಗಿದೆ ಏನಾದ್ರು?
ಡೋರ್ ಕಿತ್ತೋಗಿದೆ.
ಕಿತ್ತೋಗಿದ್ಯಾ?
ಅದೇ ಸ್ವಲ್ಪ ಮೇಂಟೈನ್.
ಕಾನ್ಸಂಟ್ರೇಟ್ ಮಾಡಿ.
ಅದೊಂದು ರಾತ್ರಿ ಹೆಗ್ಗಣಗಳು
ಟಾಯ್ಲೆಟ್
ಇಲ್ಲ, ಅದ್ರ ಬಗ್ಗೆ ಅದ್ರ ಬಗ್ಗೆ ನಾನು ಹೇಳ್ತೀನಿ ಕೇಳಿ.
ಬರ್ತವೆ, ರಾತ್ರಿ ಹೆಗ್ಗಣ ಬರ್ತವೆ ಸರ್.
ನಮ್ದೊಂದು ವೇಟಿಂಗ್ ಹಾಲ್ ಅಂತ ಇದೆ, ಅರ್ಥ ಆಯ್ತಾ?
ಅಲ್ಲೇ ತಿಂದು ಅಲ್ಲೇ ಚೆಲ್ತಾರೆ, ಊಟ ಮಾಡಿ ಮಾಡಿ ಅಲ್ಲೇ ಹಾಕ್ತಾರೆ.
ಇರಿ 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 ಯಜಮಾನ್ರೆ, ಯಜಮಾನ್ರೆ ಕರೆಕ್ಟ್ ಅಲ್ವಾ?
ಏನು ಹ್ಞೂ
ನಿಮಗಲ್ಲಿ ಡ್ರಿಂಕ್ಸ್ ಮಾಡ್ಕೊಂಡ್ಬಂದು ಇಲ್ಲಿ ಗಲಾಟೆ ಮಾಡೋದು ಗೊತ್ತಿದೆಯಲ್ಲ ನಿಮ್ಗೆ? ರಾತ್ರಿ ನೀವು ಇದ್ರಾ?
ಇಲ್ಲ ಸರ್, ಕುಡಿತಾರೆ ಬರ್ತಾರೆ.
ರಾತ್ರಿ ಟೈಮ್ ನೀವು ಇರ್ತೀರಾ? ಇರಿ ಇರಿ ಇರಿ, ಹೇಳಿ ಹೇಳಿ, ಇಲ್ಲೇ ನಿಂತ್ಕೊಳ್ಳಿ, ಇಲ್ಲೇ ನಿಂತ್ಕೊಳ್ಳಿ ಯಜಮಾನ್ರೆ. ಇಲ್ಲಿ ಸಾರ್ವಜನಿಕರು ಬಂದು ಡ್ರಿಂಕ್ಸ್ ಮಾಡಿ ಗಲಾಟೆ ಮಾಡೋದು ಗೊತ್ತಿದೆಯಾ
तुम्हें
ಅವರು ಡಿಪಾರ್ಟ್ಮೆಂಟ್ ಎಷ್ಟೇ ನೀಟ್
ನಿಮ್ಗೆ?
तुम्हें आओ, तुम्हें चचे कहीं हो अभी अभी कहीं हो,
ಮಾಡ್ಕೊಂತಾರೆ, ಕೆಲವರು ನಮ್ಮವ್ರು ಶಿಸ್ತಿರಲ್ಲ, ತಿಂತಾರೆ
ಹೇಳಿ ಒಂದು.
आओ तुम्हें
ಮತ್ತೆ ನೋಡಿ, ಇದು
ಅನ್ನ ನೀಟಾಗಿ ಡಸ್ಟ್ಬಿನ್ ಹಾಕಲ್ಲ,
तुम्हें जाओ तुम्हें
ಒಂದು ಪಾಸ್, ಒಂದು ಪೇಷಂಟ್ ಒಂದು ಪಾಸ್ ಅಂತ ಕೊಡೋದು.
ಡಸ್ಟ್ಬಿನ್ ಹಾಕಲ್ಲ, ಡಸ್ಟ್ಬಿನ್ ಹಾಕಲ್ಲ, ತಿಂದು ತಿಂದು ಅಲ್ಲೇ ಹಾಕ್ಸ್ಬಿಟ್ಬಿಡ್ತಾರೆ.
ಇದು ನೋಡಿ, ಇದು ಇದು ಜೆರಾಕ್ಸ್ ಮಾಡ್ಕೊಂಡ್ ಬಂದಿದ್ದಾರೆ, ಡೂಪ್ಲಿಕೇಟ್ ಪಾಸ್. ಅರ್ಥ ಆಯ್ತಾ?
ಡಸ್ಟ್ಬಿನ್ಗೆ ಹಾಕಲ್ಲ, ನೀಟಾಗಿ ಇಡಲ್ಲ, ತಿನ್ನೋದು
ನಮ್ಮ ಆಸ್ಪತ್ರೆಯಲ್ಲಿ ಒಂದು ದಿನಕ್ಕೆ ಅರವತ್ತು ಡೆಲಿವರಿ ಆಗುತ್ತೆ.
ಅಲ್ಲ, ನಾನೇನ್ ಹೇಳ್ತಿದ್ದೀನಿ, ಕ್ಲೀನ್ ಮಾಡೋರು ಹತ್ತು ಜನ
ಇರಿ,
ಇರಿ ಇರಿ ಮೇಡಮ್, ಹೌದು ಮೇಡಮ್, ಮೇಡಮ್ ಇನ್ನೊಂದು ಇನ್ನೊಂದು
ಅಂದ್ರೆ ಗಲೀಜ್ ಮಾಡೋರು ನೂರ್ ಜನ, ಎಷ್ಟಂತ ಸಂಭಾಳಿಸ್ಕೊಂಡು ಹೋಗ್ತಾರೆ ಬಂದಿರೋರು.
ಕ್ಲೀನ್ ಮಾಡ್ತಾರೆ.
ಸಮಸ್ಯೆ ಆಗಿದೆ, ಏನ್ ಗೊತ್ತಾ?
ಹೇಳಿ ಸರ್.
ನಾವು ಸಾರ್ವಜನಿಕರ ಹತ್ರ ನಮ್ ಒಂದ್ ಮೈಕ್ ಇದೆ, ಅದ್ರಲ್ಲಿ ಇಟ್ಕೊಂಡು ಅನೌನ್ಸ್ ಮಾಡ್ತಿರ್ತೀವಿ.
ರಾತ್ರಿ ಅನ್ನ ಬ್ರೆಡ್ ಇಸ್ಕೊಂತಾರೆ, ತಿನ್ನಲ್ಲ, ಅದನ್ನ ತಂದು ಡಸ್ಟ್ಬಿನ್ಗೆ ಹಾಕ್ಬಿಡ್ತಾರೆ.
ನಮ್ಮ ಅಧಿಕಾರಿಗಳು ಅದಕ್ಕೂ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ನೋಡಿ, ಡೂಪ್ಲಿಕೇಟ್ ಪಾಸ್ ಮಾಡ್ಕೊಂಡು ಒಳಗಡೆ ಬರ್ತಾರೆ, ಆಯ್ತಾ?
ಇದು ತಪ್ಪೇ ಸರ್.
ಈಗ ಐನೂರು ಜನ ಪೇಷಂಟ್ಸ್ ಇದಾರೆ ಅಂತಂದ್ರೆ ಐನೂರು ಜನ ಪೇಷಂಟ್ಸ್ ಇದಾರೆ ಅಂತಂದ್ರೆ ನಾವು ಒಬ್ರು ಅಟೆಂಡರ್ಗೆ ಅವಕಾಶ ಕೊಡ್ತೀವಿ. ಅವರು ಈ ತರ ಡೂಪ್ಲಿಕೇಟ್ ಪಾಸ್ಗಳು ಮಾಡ್ಕೊಂಡು ಒಳಗಡೆ ಬರ್ತಾರೆ, ಓಕೆನಾ? ಮತ್ತೆ ನೋಡಿ, ಕೆಲವೊಂದ್ಸಲ ಕೆಲವೊಂದ್ಸಲ ಇಲ್ಲಿ ಕಾಮನ್ ಟಾಯ್ಲೆಟ್ಸ್ ಇದೆ, ಡ್ರಿಂಕ್ಸ್ ಮಾಡಿ ಬಾಟಲ್ ಒಳಗಡೆ ಹಾಕ್ತಾರೆ, ಬ್ಲಾಕ್ ಆಗತ್ತೆ.
ಡಾಕ್ಟರ್ ಇದ್ದಾರೆ, ನರ್ಸ್ಗಳಿದ್ದಾರೆ.
ಈ ತರದೆಲ್ಲ ಮತ್ತೆ ಪಬ್ಲಿಕ್ ಎಲ್ಲ ನಮ್ಮ ಮೇಲೆ ಇದು ಮಾಡ್ತಾರೆ, ಅರ್ಥ ಆಯ್ತಾ? ಒಂದ್ಸಲ ಬ್ಲಾಕ್ ಆದ್ರೆ ಅದನ್ನ ಸರಿಪಡಿಸ್ಬೇಕು ಅಂದ್ರೆ ಕನಿಷ್ಠ ಅಂತಂದ್ರು ಎಲ್ಲ ಆ ಲೈನ್ ಎಲ್ಲ ಸರಿಪಡಿಸ್ಬೇಕು. ಕನಿಷ್ಠ ಆದ್ರೂ ಟೂ ಡೇಸ್ ಬೇಕು, ಅಂದ್ರೆ ಸ್ಟಾರ್ಟ್ ಮಾಡಿದ್ರು ಟೂ ಡೇಸ್ ಬೇಕು. ಆ ತರದೆಲ್ಲ ನಮ್ಮ ಸಮಸ್ಯೆ ಇದೆ. ಇರ್ಲಿ ನೋಡಿ, ನೀವು ಈ ತರ ಬಂದು ನಮಗೆ ಮಾಹಿತಿ ಕೊಡೋದ್ರಲ್ಲಿ ತಪ್ಪಿಲ್ಲ, ಬಟ್ ಅವೇರ್ನೆಸ್ ಪೇಷಂಟ್ ಅಟೆಂಡೆನ್ಸ್ಗೂ ಕೆಲವೊಂದು ಅವೇರ್ನೆಸ್ ಅವಶ್ಯಕತೆ ಇದೆ. ಅದನ್ನು ನೀವು ಮಾಡಿದ್ರೆ ತುಂಬಾ ಸಂತೋಷ ಆಗುತ್ತೆ.
ಇಲ್ಲಿ ನೋಡಿ,
ಈ ತರ ಎಲ್ಲರೂ ಗ್ಯಾದರ್ ಮಾಡಿಸಿ ಪೇಷಂಟ್ ಅಟೆಂಡೆನ್ಸ್, ಅರ್ಥ ಆಯ್ತಾ?
ಈಗ ಈಗ
ಸಮಸ್ಯೆ ಏನಿದೆ ಅಷ್ಟು ಕೇಳಿ, ಮತ್ತೆ ಇಲ್ಲಿ ಏನೇ ಸೌಲಭ್ಯಗಳು ಸಿಗ್ತಾ ಇದೆ, ನೀವು ಯಾವ ರೀತಿ ನಡ್ಕೋತಾ ಇದ್ದೀರಾ ಅನ್ನೋದು ನೀವು ಕೇಳಿದ್ರೆ ತುಂಬಾ ಸಂತೋಷ ಆಗುತ್ತೆ. ಯಾಕಂದ್ರೆ ಎರಡು ಕೈ ಸೇರಿದ್ರೆ ಚಪ್ಪಾಳೆ, ಅರ್ಥ ಆಯ್ತಾ?
ಹೌದು ಈಗ ಸರ್, ಈಗ ನಾವು ಕೇಳಿದ್ವಿ ಇವ್ರಿಗೆ ಏನೋ ಸಮಸ್ಯೆ ಇದೆ ಅಂತ ಕೇಳಿದ್ರು.
ಖಂಡಿತ ನೀವು ಕೇಳೋದು ತಪ್ಪೇ ಇಲ್ಲ.
ಇಲ್ಲಿ ಇವಾಗ ನಿಮಗೆ ಗೊತ್ತಿರೋ ಪ್ರಕಾರ ಕೆಲವೊಂದು ಎಲ್ಲ ಮಾಡ್ತಾ ಇದ್ದೀರಾ, ಎಲ್ಲ ನಡೀತಾ ಇದೆ.
ಹೌದು
ಇಲ್ಲಿ ಚಿಕ್ಕ ಸಮಸ್ಯೆಯಿಂದ ದೊಡ್ಡದು ಆಗ್ಬಾರ್ದು ಅಂತ.
ಹೌದೌದು
ಈಗ ಇವರು ಟಾಯ್ಲೆಟ್ ಪ್ರಾಬ್ಲಮ್ ಇದೆ, ಅದು ನಿಮ್ಗೆ ಹೇಳ್ತಾ ಇದೀವಿ.
ಹೌದು.
ಟಾಯ್ಲೆಟ್ ಅಲ್ಲಿ ಬಾಗಿಲುಗಳು ಸರಿ ಇಲ್ಲ, ಅದನ್ನ ಸರ್ ನೋಡಿ.
ಎಲ್ಲಿಯಪ್ಪ ನೀನು ಇರೋದು?
ಸರ್, ಇವ್ರದ್ದೇ ಅಲ್ಲ, ನಿನ್ನೆಯಿಂದಾನೇ ಕಂಪ್ಲೇಂಟ್ ಬರ್ತಾ ಇರೋದು.
ಮೂವತ್ತು ನಂಬರ್ ನಮ್ದು.
ನಿನ್ನೆ ಯಾರು ಯಾರು ಇದ್ದಾರಾ?
ಟಾಯ್ಲೆಟು ಅಲ್ಲಿ ಫಸ್ಟ್ ಫ್ಲೋರು ಟೋಟಲ್ ಗಲೀಜು.
ನಿಮ್ ಕಡೆ ಇದಾರಪ್ಪ, ನಿಮ್ ಕಡೆ ಇದಾರಲ್ವಾ?
ಏನು ಸರ್, ನನ್ನ ಕಡೆಯಿಂದ ಯಾರಿಲ್ಲ, ನಮಗೆ ಫೋನ್ ಬರುತ್ತೆ ಸರ್.
ನಿಮ್ ಕಡೆ ಇದಾರಾ? ಹಾ, ಎಲ್ಲಿ ಫೋನ್ ನಂಬರ್ ಕೊಡಿ, ಅದು ಯಾವ ನಂಬರ್ ಕಂಪ್ಲೇಂಟ್ ಕೊಟ್ಟಿದಾರ ಸ್ವಲ್ಪ
ಸರಿ,
ಇಲ್ಲ, ಅದಕ್ಕೆ ನಾವು ಹೋಗಿ ಒಂದು ಐದು ನಿಮಿಷ.
ನಂಬರ್ಸ್ ಕೊಡಿ.
ಈಗ ಅಜಂಖಾನ್, ಈಗ ಸರ್, ಈಗ ನೀವು ಒಂದು ವಿಸಿಟ್ ಮಾಡಿ, ನಾವು ಹೋಗಕ್ಕಾಗಲ್ಲಲ್ಲ.
ಕೊಡಿ ಸರ್, ನೀವು ನಂಬರ್ ಕೊಡಿ ನನಗೆ. ಇಲ್ಲಿ ಪಿ ನೋಡಿ ಸರ್, ಇದರಿಂದ ಪಿ ಆರ್ ಒ ನಂಬರ್ ಅಂತಿದೆ.
ಹ್ಮ್
ಎನಿ ಟೈಮ್ ಯಾವಾಗ ಕಾಲ್ ಮಾಡಿದ್ರು ನಾವು ಪಿಕ್ ಮಾಡ್ತೀವಿ, ಅರ್ಥ ಆಯ್ತಾ?
ನೋಡಿ, ಸಾರ್ವಜನಿಕರಿಗೆ ಏನ್ ಹೇಳ್ತಾ ಇದೀವಿ ಅಂದ್ರೆ, ಇದನ್ನ
ನನ್ನ ಹತ್ರ ಇದೆ ಸರ್ ನಂಬರ್, P R
ಹಾ, ನೀವು ಕಾಲ್ ಮಾಡಿದ್ರೆ ಪಿಕ್ ಮಾಡಿದ್ರೆ,
ಹಾಸ್ಪಿಟಲ್ ನ
ಅವ್ರು ಮೇಡಮ್ ಅವ್ರು ಇರ್ತಾರೆ.
ನೀವು ನಾಲ್ಕೈದು ಸಲ ಬಂದಿದ್ದೀರಾ ಪೇಷಂಟ್ ನ ಕರ್ಕೊಂಡು, ಹೌದಲ್ವೋ?
ಹಾಂ ಹಾಂ ಬರ್ತೀವಿ ಬರ್ತೀವಿ ಸರ್,
ಹಾ, ನೀವು KRS Party ಅಂತಾನು ವಿತೌಟ್ ಡ್ರೆಸ್ ಅಲ್ಲಿ ಬಂದು ನನ್ನ ಹತ್ರ ಮಾತಾಡಿದ್ದೀರಾ, ಆಯ್ತಾ?
ಮಾತಾಡಿ ಮಾತಾಡಿ
ಹೆಲ್ಪ್ ತಗೊಂಡಿದ್ದೀರಾ, ಇಡೀ ಹಾಸ್ಪಿಟಲ್ ಸುತ್ತ ಹೊಡೆದಿದ್ದೀರಾ, ಹೌದಲ್ವಾ?
ಕೊಡ್ತೀನಿ ಸರ್.
ನಾನು ನಿಮ್ಗೆ ನೋಡಿದ ತಕ್ಷಣ ನಿಮ್ಗೆ ಗೊತ್ತು.
ಹಾಂ ಹಾಂ ಹೇಳಿ,
ಇನ್ನು ಇವ್ರು ಬಂದಿಲ್ಲ, ಇವ್ರು ಇವತ್ತು ಬಂದಿದ್ದಾರೆ. ಇನ್ನು ಆಲ್ಮೋಸ್ಟ್ ಆಲ್ ಸ್ವಲ್ಪ ಜನ ಎಲ್ಲ ಬಂದಿದ್ದಾರೆ ಇಲ್ಲಿ. ತೊಂದರೆ ಇಲ್ಲ, ನೀವು ಬರೋದ್ರಲ್ಲಿ ಕೇಳೋದ್ರಲ್ಲಿ ಯಾವ್ದೇ ರೀತಿ ಅಭ್ಯಂತರ ಇಲ್ಲ.
ನಾವು ಲೋಕಲ್ ಇಲ್ಲಿ ಬರ್ಬೇಕಾಗಿರುತ್ತೆ, ಅದು
ಅವರು
ಸ್ವಲ್ಪ ಪಬ್ಲಿಕ್ನು
ಬರ್ತೀವಿ.
ಮಾಡ್ತಾರ, ಎಲ್ಲ ಮಾಡ್ತಾರೆ.
ಸ್ವಲ್ಪ ನೀವು ಅವೇರ್ನೆಸ್ ಮಾಡಿಸಿ ಸರ್.
ಅದನ್ನ ನಮ್ಮವರು ರೋಗಿಗಳು ನೀಟಾಗಿ ಇಟ್ಕೊಳ್ಳಲ್ಲ. ಈಗ ಅನ್ನ ಬ್ರೆಡ್ ಇಸ್ಕೊಂತಾರೆ, ಕೆಲವು ತಿನ್ನಲ್ಲ.
ನಾನೇನ್ ಹೇಳ್ತೀನಿ ಗೊತ್ತಾ ನಿಮ್ಗೆ, ನೀವು ನೋಡಿರ್ತಾ ಇರ್ತೀರಲ್ವಾ, ಒಬ್ರು ಕಂಪ್ಲೇಂಟ್ ಕೊಡಿ ದೊಡ್ಡವ್ರಿಗೆ, ಅವ್ರು ಬಂದು ನೋಡ್ಬಿಟ್ಟು ಏನದ್ ಮಾಡ್ತಾರೆ.
ಹಾ ಹಾ ಅವ್ರು ಅನ್ನ ತಗೊಳ್ಳೋದು ತಿಂದು ಹಂಗೆ ಚೆಲ್ಲಿ ಬಿಡ್ತಾರೆ ಡೈರೆಕ್ಟ್.
ನೀವು ಅವ್ರು ಮಾಡಿದ್ರಂತ ಇನ್ನೊಬ್ರು ಮಾಡೋ ಅದು ಅವಕಾಶ ನೀವು ಕೊಡಬಾರ್ದು ಅಷ್ಟೇ.
ಅವು ಯತ್ನಗಳು ಏನ್ ಮಾಡ್ತಾವೆ, ಒಳಗೆ ಡೋರ್ ಕತ್ತರಿಸಿ ಒಳಗೆ ಬರ್ತಾ ಇರ್ತಾವೆ. ಏನ್ ಮಾಡಿ
ಸರಿ ಆಯ್ತು, ನಿಮ್ದಾಯ್ತು, ನೀವು ಹೊರಡಿ. ಅವ್ರಿಗೇನೋ ತಗೊಂಡ್ ಬರ್ಬೇಕು, ನಾನು ಯಾರನ್ನು ಬೇರೆಯವ್ರನ್ನ ಕರ್ತೀನಿ. ನೋಡಿ, ಈ ಸಾರ್ವಜನಿಕರು ಏನ್ ಮಾಡ್ತಾರೆ ಅಂದ್ರೆ, ಇಲ್ಲಿ ಒಳಗಡೆ ಬಿಡಲ್ಲ ಅಂದ್ಬಿಟ್ಟು ಒಂದ್ ಪಾಸ್ ನ ಜೆರಾಕ್ಸ್ ಮಾಡಿ ಇದನ್ನ ಡೂಪ್ಲಿಕೇಟ್ ಮಾಡ್ತಾ ಇದೆ ಅಂತ ಕಂಪ್ಲೇಂಟ್ಸ್ ಬರ್ತಾ ಇದೆ. ಮತ್ತೆ ಕೆಲವರು ಕೆಲವರು ಕಿಡಿಗೇಡಿಗಳು ಏನ್ ಮಾಡ್ತಾರೆ ಅಂದ್ರೆ ಮದ್ಯಪಾನ ಮಾಡ್ಬಿಟ್ಟು ಬಾಟಲ್ ನ ಟಾಯ್ಲೆಟ್ ಅಲ್ಲಿ ಹಾಕ್ಬಿಟ್ಟು ಎಲ್ಲ ಬ್ಲಾಕ್ ಮಾಡ್ತಾ ಇದಾರೆ ಅಂತ ಅದನ್ನು ಹೇಳ್ತಾ ಇದ್ದಾರೆ.
ನೋಡಿ, ಈ ಕಡೆ
ಬಟ್ ಇದು ಸಾರ್ವಜನಿಕರದ್ದು ಹಾಸ್ಪಿಟಲ್ ಇರೋದ್ರಿಂದ ದಯವಿಟ್ಟು ಕ್ಲೀನೆಸ್ ಮೈಂಟೈನ್ ಮಾಡಿ. ನಿಮ್ಗೇನೋ ಸಮಸ್ಯೆ ಇದ್ರೆ ಇಲ್ಲಿ ಹಿಂದೆ ನಂಬರ್ ಇದೆ ಅಂತೆ, ಪಿ ಆರ್ ಒ ನಂಬರ್, ಎಲ್ಲರೂ ಅಬ್ಸರ್ವ್ ಮಾಡಿ. ಈ ನಂಬರ್ ಕಾಲ್ ಮಾಡಿದ್ರೆ ಇಮಿಡಿಯೇಟ್ಲಿ ಅವರು ನಿಮ್ಗೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡಿಸ್ತಾರೆ. ಬಟ್ ಇಲ್ಲಿ ಹಾಸ್ಪಿಟಲ್ ಫಸ್ಟ್ ಗಿಂತ ಕಂಪೇರ್ ಮಾಡಿದ್ರೆ ಕರೆದ ತಕ್ಷಣ ಇವರು ನಿಮ್ಮ ಹೆಸರು Kumar ಅವ್ರು ಬಂದು ನಮ್ಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ದಾರೆ.
Kumar P R O.
ಈಗ ಇದು ಡೆಲಿವರಿ ವಾರ್ಡ್, ಇದು ಒಳಗಡೆ ನಾವು ಹೋಗಕ್ಕಾಗಲ್ಲ, ಯಾಕಂದ್ರೆ ಇದು ಯಾವ ಸಿಚುವೇಶನ್ಸ್ ಏನಿರುತ್ತೆ ಅಂತ ಗೊತ್ತಾಗಲ್ಲ. ಕೋವಿಡ್ ಟೈಮ್ ಇರೋದ್ರಿಂದ ನಾವೇ ಸ್ವಲ್ಪ ಆಚೆ ಮೇಂಟೈನ್ ಮಾಡ್ತಾ ಇದ್ದೀವಿ. ಆದಷ್ಟು ಹಾಸ್ಪಿಟಲ್ ಬರೋರ್ಗೆಲ್ಲ ಮಾಸ್ಕ್ ಕಡ್ಡಾಯ ಮಾಡ್ಬಿಡಿ, ಯಾಕಂದ್ರೆ ಇವಾಗೆಲ್ಲ ಅನೌನ್ಸ್ ಆಗಿದೆ, ಅದು ಆರ್ಡರ್ ಕಾಪಿ ಬಂದಿದೆ, ನಾವು ಹಾಕಿಲ್ಲ. ಮಾಸ್ಕ್ ಕನ್ಫರ್ಮ್ ಮಾಡಿ, ಕನ್ಫರ್ಮ್ ಆಗಿ ಬರ್ಲಿ. ಇದು ಡೂಪ್ಲಿಕೇಟ್ ಕಾರ್ಡ್ ಬಂದ್ರೆ ಅವ್ರನ್ನ ಒಳಗಡೆ ಸೈಡಲ್ಲಿ ನಿಲ್ಸಿ, ಸೈಡಲ್ಲಿ ನಿಲ್ಸಿ ಒನ್ ಒನ್ ಟೂ ಕಾಲ್ ಮಾಡಿ ಪೊಲೀಸ್ ಸ್ಟೇಷನ್ಗೆ. ಇದು ಒಂಥರ ಕ್ರೈಮ್ ಇದು. ಓಕೆ, ಇಲ್ಲಿ ಎಲ್ಲೂ ಒಳಗಡೆ ಹೋಗ್ಬಿಟ್ಟು
ನಮ್ಮಲ್ಲಿ ಕಂಪ್ಲೇಂಟ್ಸ್ ಎಲ್ಲ ಆಗಿದೆ. ಆ, ತಮ್ಮ ಹೆಸರು ಸರ್? ನಾವು ಅಧ್ಯಕ್ಷರು. KRS ಪಕ್ಷದಿಂದ ಇವತ್ತು ಅಧ್ಯಕ್ಷರು ಪ್ರಕಾಶ್ ಅವರು ಇಲ್ಲಿ ಬಂದಿದ್ದಾರೆ. ತುಂಬಾ ಸಂತೋಷ. ಯಾಕಂದ್ರೆ ಕೆಲವೊಂದ್ಸಲ ಆ, ಈ ತರ ಗವರ್ನಮೆಂಟ್ ಹಾಸ್ಪಿಟಲ್ಗೆ ಹೆಚ್ಚು ಏನು ಸೇವೆ ಸಿಗ್ತಾ ಇರ್ತಕ್ಕಂಥ ಹಾಸ್ಪಿಟಲ್ಗೆ ಈ ತರದವ್ರು ಬಂದು ನಮ್ಮ ಒಂದು ಆ, ಇದನ್ನೆಲ್ಲ ಸೌಕರ್ಯಗಳೇನಿದೆ ಅಂತ ನೋಡ್ಕೊಂಡು ಹೋಗ್ತಕ್ಕಂಥದ್ದು ಅದೊಂದು ತುಂಬಾ ಸಂತೋಷ ಕೊಡುತ್ತೆ. ಕಾರಣ ಏನಂತಂದ್ರೆ ಒಂದು ದಿನಕ್ಕೆ ನಮ್ಮ ಆಸ್ಪತ್ರೆಗೆ ಐನೂರಿಂದ ಆರ್ನೂರು ಜನ ಪೇಷಂಟ್ಸ್ ಬರ್ತಾರೆ. ಇದ್ರ ಜೊತೆಗೆ ಆಂಬ್ಯುಲೆನ್ಸ್ ನೋಡಿ, ನೀವು ಸುಮ್ಮನೆ ಒಂದ್ಸಲ ಗಮನಿಸಿ, ಒಂದು ದಿನದಲ್ಲಿ ಮೂವತ್ತು ಆಂಬ್ಯುಲೆನ್ಸ್ ಬರುತ್ತೆ. ಜೊತೆಗೆ ಐವತ್ತರಿಂದ ಅರವತ್ತು ಡೆಲಿವರಿ ಆಗ್ತಕ್ಕಂಥ ಜಾಗ ಇದು. ಇಲ್ಲಿ ನಮ್ದು ಬಹಳಷ್ಟು ಕೇರ್ ತಗೊಳ್ಳೋದು, ಅವೇರ್ನೆಸ್ ಇದೆಲ್ಲ ಇರುತ್ತೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮಲ್ಲಿ ವರ್ಕಿಂಗ್ ಪ್ರೋಸೆಸ್ ಎಲ್ಲ ನಡೀತಿರುತ್ತೆ. ಕೆಲವೊಂದನ್ನ ಅವರು ಕೇಳ್ತಿದ್ದಾರೆ. ಮತ್ತೆ ಇಲ್ಲೆಲ್ಲ ಬಂದಾಗ ಪೇಷಂಟ್ಸ್ ಜೊತೆ ಎಲ್ಲ ಮಾತಾಡಿದಾಗ ಅವ್ರಿಗೂ ಒಂದು ವಿಚಾರ ಗೊತ್ತಾಯ್ತು, ಇಲ್ಲಿ ಯಾವ್ದೋ ಒಂದು ಪೇಷಂಟ್ಗೆ ಟ್ರೀಟ್ಮೆಂಟ್ ಸಿಗ್ಲಿಲ್ಲ ಅಂತ ಒಂದು ಇದಕ್ಕೆ ಇಟ್ಕೊಂಡು ಅವರು ಒಂದು ಉದ್ದೇಶ ಇಟ್ಕೊಂಡು ಬಂದ್ರು. ಪಾಪ ಅವ್ರನ್ನು ಕೇಳಿದ್ರು, ಅವ್ರು ಕೇಳಿದಾಗೆಲ್ಲ ಸಿಗ್ತಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೊಟ್ರು. ಈ ತರ ಒಂದು ಸಾಮಾಜಿಕವಾಗಿ ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸ ತುಂಬಾ ಆ, ಖುಷಿ ಕೊಡುತ್ತೆ. ಆ, ಜೊತೆಗೆ ಪಬ್ಲಿಕ್ ಸಹಿತ ಸರ್ ಹೇಳ್ತಿದ್ರು, ಪಬ್ಲಿಕ್ ಒಂದು ಅವೇರ್ನೆಸ್ ಕೊಡ್ತಿದ್ರು. ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಸರ್. ಇಲ್ಲಿ ನಮಗೆ ಉನ್ನತ ಅಧಿಕಾರಿಗಳಿದ್ದಾರೆ, ಸೂಪರಿಂಟೆಂಡೆಂಟ್ ಆರ್ ಎಂ ಅವರು, ಅವರು ಅಷ್ಟೇ. ಇಲ್ಲಿ ಹದಿನೈದು ದಿನಕ್ಕೆ ಒಂದು ಸಭೆ ನಡೀತಾ ಇರುತ್ತೆ. ಅದು ಹೌಸ್ ಕೀಪಿಂಗ್, ಸೆಕ್ಯೂರಿಟಿ, ಮತ್ತೆ group D, group C, group A ಎಲ್ರಿಗೂ ಅಷ್ಟೇನೆ. ಮತ್ತೆ ಇಲ್ಲಿ ಸಾರ್ವಜನಿಕರ ಜೊತೆ ಹೇಗಿರ್ಬೇಕು, ಮತ್ತೆ ಕ್ರೌಡ್ ನ ಯಾವ ರೀತಿ ಇದ್ ಮಾಡ್ಕೋಬೇಕು, ಬರ್ತಕ್ಕಂತ ಇದನ್ನ ಯಾವ ರೀತಿ ನಾವು ರಿಸೀವ್ ಮಾಡ್ಕೋಬೇಕು, ಏನು ಎಂತಕ್ಕಂಥದ್ ಬಗ್ಗೆ ಎಲ್ಲ ನಮಗೆ ಅಲ್ಲಲ್ಲೇ ಆ, ಇದ್ ಮಾಡ್ತಿರ್ತಾರೆ. ಏನೋ ಒಂದೊಂದು ಘಟನೆಗಳು ಬೈ ಮಿಸ್ಟೇಕ್ ಇದಾಗಿರಬಹುದು.
ನೋಡಿ, ಈಗ ಕುಮಾರ್ ಅವ್ರು ಹೇಳೋ ಪ್ರಕಾರ ನೋಡಿದ್ರೆ ಯಾವ್ದೋ ಒಂದು ಚಿಕ್ಕ ವಿಷಯನ ದೊಡ್ಡದಾಗಿ ತಗೊಳ್ಳೋ ಹೋಗ್ಬಾರ್ದು ಜನ, ಸಾರ್ವಜನಿಕರು. ತುಂಬಾ ಫೆಸಿಲಿಟೀಸ್ಗಳನ್ನ ಕರೆಕ್ಟ್ ಆಗಿ ಯೂಸ್ ಮಾಡಿ. ಆತರ ನಿಮ್ಗೆ ಏನೋ ಸಪೋರ್ಟ್ ಮಾಡಿಲ್ಲ ಜನ ಡಾಕ್ಟರ್ಸ್ ಅಂದ್ರೆ ಇಮಿಡಿಯೇಟ್ಲಿ ಅದು ನಂಬರ್ ಇರುತ್ತೆ, ಕಾಲ್ ಮಾಡಿ. ಬೈ ಮಿಸ್ಟೇಕ್ ಏನೋ ಚಿಕ್ಕ ಪುಟ್ಟದ್ದು ಗಲೀಜಿದ್ರೆ ನೀವೇ ತೆಗ್ದಾಕಿ. ಹಾಸ್ಪಿಟಲ್ ಅನ್ನೋದು ನಿಮ್ದೇ, ಯಾಕಂದ್ರೆ ನೆನ್ ಇಲ್ಲಿ ಸುಮಾರು ಜನ ಹುಟ್ಟಿರ್ತಾರೆ, ಮತ್ತೆ ಬೆಳೆದಿರ್ತಾರೆ, ಅವ್ರ ಮಕ್ಳು ಬರ್ತಾರೆ, ಅವ್ರ ಮೊಮ್ಮಕ್ಳು ಬರ್ತಾರೆ, ಬರ್ತಾನೆ ಇರ್ತಾರೆ. ಈ ಹಾಸ್ಪಿಟಲ್ ಚೆನ್ನಾಗ್ ಆಗ್ಬೇಕು ಅಂದ್ರೆ ನಮ್ ಪ್ರೋತ್ಸಾಹನೇ ಇರ್ಬೇಕು. ಯಾವ್ದೋ ರೀತಿಯಲ್ಲಿ ನಾವು ಒಂದು ಮೈನಸ್ ನ ಹುಡ್ಕೋಕ್ ಆಗಲ್ಲ. ಟಾಯ್ಲೆಟ್ ಸರಿ ಇಲ್ಲ ಅಂದ್ರೆ ಅದ್ ಯಾರೋ ಸುಮ್ನೆ ಕೋಪದಲ್ಲಿ ಹೊಡೆದಿರ್ತಾರೆ, ಏನೋ ಒಂದ್ ಬೇಜಾರಲ್ಲಿ ಹೊಡೆದಿರ್ತಾರೆ, ಇಲ್ಲ ಅವ್ರಿಗೆ ಒಂದಿನ ತಾನೇ ಇದ್ಬಿಟ್ಟು ಹೋಗ್ಬಿಡೋಣ, ಗಲೀಜ್ ಮಾಡ್ಬಿಟ್ಟು ಹೋಗ್ಬಿಡೋಣ ಅಂತ ಇರುತ್ತೆ. ಅದು ಪರ್ಮನೆಂಟ್ ಆಗಿ ಎಲ್ಲ ಕ್ಲೀನ್ ಆಗಿರ್ಬೇಕು. ಆದಷ್ಟು ನೀವು ಅದೆಲ್ಲ ಸ್ವಲ್ಪ ಕ್ಯಾಮ್ರಾಸ್ ನ ಎಲ್ಲ ವರ್ಕಿಂಗ್ ಅಲ್ಲಿ ಇಟ್ಕೊಳ್ಳಿ.
ಸರ್, ಎಲ್ಲ ನಮ್ಮಲ್ಲಿ ಸರ್ ನಮ್ಮಲ್ಲಿ ಎಂಬತ್ತಾರು ಕ್ಯಾಮ್ರಾ ಇದೆ, ಎಂಬತ್ತಾರು ಕ್ಯಾಮ್ರಾನು ವರ್ಕಿಂಗ್ ಇದೆ.
ಅಬ್ಸರ್ವೇಷನ್ ಸೆಕ್ಯೂರಿಟಿಗಳಿಗೆ ವರ್ಕಿಂಗ್ ಅಲ್ಲಿ ಇದೆಯಾ
ಮತ್ತೆ ಇನ್ನೊಂದು ವಿಶೇಷ ಏನು ಗೊತ್ತಾ ಸರ್, ನಮ್ಮಲ್ಲಿ ಯಾವುದೇ ಗವರ್ನಮೆಂಟ್ ಹಾಸ್ಪಿಟಲ್ ಪಿ ಆರ್ ಒ number ಅಂತ ಕೊಟ್ಟಿಲ್ಲ. ಅಲ್ಲಿ ಮೇನ್ ಬಾಕ್ಸ್ ಒಂದಿದೆ, ಪಿ ಆರ್ ಒ ನಂಬರ್ ಅಂತ ಕೊಟ್ಟಿದ್ದಾರೆ. ಹೆಲ್ಪ್ ಲೈನ್ ಎಲ್ಲ ಬೋರ್ಡ್ಸ್ ಅಲ್ಲೂ ನೋಡಿ, ನೀವು ಯಾವುದೇ ಬೋರ್ಡ್ಸ್ ಅಲ್ಲಿ ನೋಡಿ ಪಿ ಆರ್ ಒ ನಂಬರ್ ಅಂತ ಇದೆ. ಎನಿ ಟೈಮ್ ಯಾವಾಗಾರ ಕಾಲ್ ಮಾಡ್ಬೋದು, ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ನಮ್ಮ ಇದು ಸರ್ವಿಸ್ ಇರುತ್ತೆ. ಹಾಸ್ಪಿಟಲ್ ಏನೇ ಬೇಕು ಅದು ಇಮಿಡಿಯೇಟ್ ಸರ್ವಿಸ್ ಇದಿರುತ್ತೆ. ನಮಗೂ ಅಷ್ಟೇ ಫಿಫ್ಟೀನ್ ಡೇಸ್ ಒನ್ಸ್ ಸರ್ ಇದಿರುತ್ತೆ. ನಮ್ಮ ಹೈಯರ್ ಅಥಾರಿಟೀಸ್ ಮೀಟಿಂಗ್ ಕರೀತಾ ಇರ್ತಾರೆ, ಪ್ರತಿಯೊಂದು ಫಾಲೋ ಅಪ್ ಮಾಡ್ತಿರ್ತಾರೆ. ಇದನ್ನ ಈ ಒಂದು ವೇಳೆಯಲ್ಲಿ ಹೇಳಕ್ ನಾನು ಇಷ್ಟಪಡ್ತೀನಿ.
ನೋಡಿ. ಈ ವಿಷಯನ ಸತ್ಯ ಇರೋದ್ರಿಂದ ಅವ್ರು ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ. ಅದೇ ಸತ್ಯ ಇರ್ಲಿಲ್ಲ ಅಂದ್ರೆ ನೀವು ಇರ್ತಾ ಇರ್ಲಿಲ್ಲ. ಯಾಕಂದ್ರೆ ಇದು ನಡೀತಾ ಇರೋದು ಪಾರದರ್ಶಕವಾಗಿ ನಡೀತಾ ಇದೆ, ಎಲ್ಲರೂ ನೋಡ್ಲಿ, ಎಲ್ಲ ಕರೆಕ್ಟ್ ಆಗಿದೆ, ಎಷ್ಟು ಕ್ಲೀನ್ ಇದೆ, ಪರವಾಗಿಲ್ಲ ಅಂತ ಅನಿಸ್ತದೆ. ಬಟ್ ಒಳಗಡೆ ಏನಿದೆ ಅಂತ ನಂಗೆ ಗೊತ್ತಿಲ್ಲ. ಆದಷ್ಟು ಒಳಗಡೆ ಯಾರು ಇದ್ದು ನಿಮ್ ರಿಲೇಷನ್ಸ್ ಏನಾದ್ರು ಕಂಪ್ಲೇಂಟ್ ಬಂತು ಅಂದ್ರೆ ದಯವಿಟ್ಟು ಈ I D card ಅಲ್ಲಿ ನಂಬರ್ ಇರುತ್ತೆ, ಕಾಲ್ ಮಾಡಿ. ಇಲ್ಲಾಂದ್ರೆ ಕುಮಾರ್ ಅವರು ಕೇಳಿದ್ರೆ ಹೇಳ್ತಾರೆ. ಕುಮಾರ್ ಏನ್ ಸರ್ ನಿಮ್ದು P R O Kumar ಅಂತ ಇರ್ತಾರೆ, ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವುದೇ ರೀತಿ ಸಹಾಯ ಎಲ್ಲ ಅವ್ರು ಮಾಡ್ತಾರೆ.
P R O
ಸೊ ನೀವು ಯಾವುದೇ ಕುಂದುಕೊರತೆಗಳಿದ್ರೆ ಇಮಿಡಿಯೇಟ್ಲಿ ಹೋಗಿ, ಒಂದೇ ಟಾಯ್ಲೆಟ್ ಮಾತ್ರ ಅಲ್ಲ, ಚೆನ್ನಾಗಿದ್ರೆ ಇವ್ರನ್ನ ಹೊಗಳಿ. ಯಾಕಂದ್ರೆ ತುಂಬಾ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಅಡ್ವಾನ್ಸ್ ಆಗಿ ಬಂದಿದೆ. ದುಡ್ಡು ಇಲ್ದೇವ್ರು ಇವ್ರು ಬರ್ತಾ ಇದಾರೆ, ಹೌದಲ್ಲ? ದುಡ್ಡಿರೋರು ಯಾವ್ದೋ ಪ್ರೈವೇಟ್ ಅಲ್ಲಿ ಹೋಗ್ತಾರೆ, ಲಕ್ಷಾಂತರ ರೂಪಾಯಿ ತಗೊಂತಾರೆ. ನಾವು ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ಬರುತ್ತೆ ಅಂತ ಹೇಳಿ ಚೆನ್ನಾಗಿದೆ ಅಂತ ಹೇಳಿದ್ರೆ ನಾಲ್ಕು ಜನ ಬರ್ತಾರೆ, ಹೌದಲ್ಲ? ಕೆಲವೊಂದು ಆಗ್ದಿರೋ ಕೇಸ್ಗಳನ್ನ ಇವ್ರು ಮಾಡ್ತಾರೆ, ನಾನು ಕೇಳಿದ್ದೀನಿ. ಸೊ ಕೆಲವೊಂದು ಕೆಲವೊಬ್ರು ಹೇಳಿದ್ದಾರೆ ಆಗೋದೇ ಇಲ್ಲ, ಅದು ನಾವು ಸಿಸರಿಂಗೇ ಮಾಡ್ಬೇಕು ಅನ್ನೋದನ್ನ.
ಇವಾಗೆಲ್ಲ ಬಂದು ರೆಫರ್ ಕೇಸಸ್ ಸರ್. ಇದೆಲ್ಲ ಆಂಬುಲೆನ್ಸ್ ಅಲ್ಲಿ ಬರುತ್ತಲ್ವಾ ನೋಡಿ, ತುಮಕೂರು ಮತ್ತೆ ದೊಡ್ಡಬಳ್ಳಾಪುರ, ಆಂಧ್ರ, ಇದು ದೊಡ್ಡಬಳ್ಳಾಪುರ, ಈ ಕಡೆ ಎಲ್ಲಾ ಕಡೆಯಿಂದ ರೆಫರ್ ಕೇಸಸ್, ಮಂಡ್ಯದಿಂದ ಇಲ್ಲಿ ರೆಫರ್ ಕೇಸಸ್ ಇಲ್ಲಿ ಬರುತ್ತೆ.
ಹಾ ಬನ್ನಿ ಅಮ್ಮ, ಒಂದ್ ನಿಮಿಷ ನೀವು ಬನ್ನಿ, ಮಗು ಆಗಿದೆಯಲ್ಲ, ಬನ್ನಿ. ನೀವು ಯಾವಾಗ ಅಡ್ಮಿಷನ್ ಆಗಿದ್ದು? ಬನ್ನಿ ಈ ಕಡೆ ಬನ್ನಿ, ಒಂದ್ ಎರಡು ನಿಮಿಷ. ಯಾವಾಗ ನೀವು ಅಡ್ಮಿಷನ್ ಆಗಿದ್ದ? ಸುಮ್ಮನೆ ಕೇಳ್ತಾ ಇದ್ದೆ. ಮಗು ಎಲ್ಲ ಚೆನ್ನಾಗಿ ನೋಡ್ಕೊಂತಾ ಇದ್ದಾರಾ? ಪರವಾಗಿಲ್ಲ ಅಲ್ಲ, ಫೆಸಿಲಿಟಿ ಚೆನ್ನಾಗಿದ್ಯಾ? ನಾವು ಇಲ್ಲಿ ಎಂಕ್ವೈರಿ ಮಾಡೋಣ ಅಂತ ಬಂದ್ವಿ, ಒಳಗಡೆ ನಾವು ಹೋಗಕ್ಕಾಗಲ್ಲ. ನೀವು ಒಳಗಡೆಯಿಂದ ಬಂದ್ರಲ್ಲ, ಟಾಯ್ಲೆಟ್ ಫೆಸಿಲಿಟಿ ಎಲ್ಲ ಚೆನ್ನಾಗಿದ್ಯಾ? ಎಲ್ಲ ಏನೋ ಕೋಪದಲ್ಲಿ ಏನಾದ್ರು ಮಾಡ್ತಾರಾ? ಏನಿಲ್ವಾ? ಸಂತೋಷ ಆಗಿದ್ಯಾ? ಎಷ್ಟು ರೇಟಿಂಗ್ ಎಷ್ಟು?
ಎಷ್ಟು ಖರ್ಚು ಮಾಡಿದ್ರೆ ಕೇಳಿ.
ಹಾ,
ಎಷ್ಟು ಖರ್ಚು, ದುಡ್ಡು ಏನಾದ್ರು ಖರ್ಚಾಯ್ತಾ ನಮ್ಮ?
ದುಡ್ಡು ಏನೋ ತಗೊಂತಾ ಇದ್ದಾರಾ? ಏನೋ ಅದು ಕೊಡು ಇದು ಕೊಡು ಅಂತ?
ಜೀರೋ ಜೀರೋ ಇಲ್ಲ ಸರ್, ಜೀರೋ ಜೀರೋ.
ನಮ್ಮಲ್ಲಿ ಪ್ರೆಗ್ನೆನ್ಸಿ ಅದು ನಾರ್ಮಲ್ ಡೆಲಿವರಿ ಆಗ್ಬೋದು, ಸಿಸೇರಿಯನ್ ಆಗ್ಬೋದು, ಝೀರೋ. ಮತ್ತೆ ಈಗ ತಾನೇ ಹುಟ್ಟಿರ್ತಕ್ಕಂಥ ಮಕ್ಕಳಿಂದ ಒಂದು ವರ್ಷದ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೂ ಝೀರೋ ಬಿಲ್. ಅದ್ರ ಜೊತೆಗೆ ನಮ್ಮಲ್ಲಿ ಬಿ ಪಿ ಎಲ್ ಕಾರ್ಡ್ ಮತ್ತೆ ಆಧಾರ್ ಕಾರ್ಡ್ ಇದ್ರೆ ಆರೋಗ್ಯ ಕರ್ನಾಟಕ ಸ್ಕೀಮ್ ಅಂಡರ್ ಫುಲ್ ಎಲ್ಲ ಫ್ರೀ ಆಗುತ್ತೆ. ಅಂದ್ರೆ ಅಡ್ಮಿಷನ್ ಇಂದ ಡಿಸ್ಚಾರ್ಜ್ ಆಗೋವರೆಗೂ.
ಸರ್ ಈಗ ಫಸ್ಟ್ ಸ್ಕೀಮ್ ಸ್ಕೂಲಲ್ಲೆಲ್ಲ ಫಸ್ಟ್ ಏನೋ ಕಿಟ್ಸ್ ಎಲ್ಲ ಕೊಡ್ತಾ ಇದ್ರ, ಅದು ಕಿಟ್ ಎಲ್ಲ ಸ್ಟಾಪ್ ಆಗಿದೆ, ಸ್ಟಾಪ್ ಆಗಿದೆ.
ಅದು ಗವರ್ನಮೆಂಟೇ ಸ್ಟಾಪ್ ಮಾಡಿದೆ. ನಮ್ಮ ಆರ್ ಎಂ ಎಸ್ ಅವರು ಬಂದಿದ್ದಾರೆ.
ಓಕೆ ಅಮ್ಮ, ಹೋಗಿ.
ಸರ್, ನಮ್ಮ ಅಧಿಕಾರಿಗಳು.
ಸರ್, ಬನ್ನಿ ಸರ್.
ನಾವು ಈ ಕಡೆ ಹೋಗ್ತಾ ಇರುವಾಗ ಸುಮ್ಮನೆ ವಿಸಿಟ್ ಮಾಡೋಣ ಅಂದ್ವಿ. ಸೊ ಇಲ್ಲಿ ಕೆಲವು ಪೇಷಂಟ್ಸ್ಗಳು ಬರ್ತಾ ಇದ್ದಾರೆ, ಒಳ್ಳೆ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀರಾ. ಸೊ ಇದು ಇದ್ರ ಬಗ್ಗೆ ವಿಚಾರಿಸ್ತಾ ಇದ್ದೆ, ಕೆಲವು ಡೂಪ್ಲಿಕೇಟ್ ಕಾರ್ಡ್ ಬರುತ್ತೆ ಸರ್, ಸ್ವಲ್ಪ ಕೆಲವು ಕಿಡಿಗೇಡಿಗಳು ಬಂದ್ಬಿಟ್ಟು ಸ್ವಲ್ಪ ಪ್ರಾಬ್ಲಮ್ಸ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಕೆಲವು ಸಾರ್ವಜನಿಕರು ಸ್ವಲ್ಪ ಪ್ರಾಬ್ಲಮ್ ಕೊಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಇದನ್ನ ಇವತ್ತೇ ಬೆಳಿಗ್ಗೆ. ಹೌದು ಸರ್, ಕೆಲವೊಂದು ಪ್ರಾಸೆಸ್.
ಆ, ಇಲ್ಲ ಸರ್, ನೀವು ಮಾಡಿ. ನಮಗೆ ನಿಮ್ಮ ಏನೋ ಒಂದು ಬಡವರು ಬರ್ತಾ ಇದ್ದಾರೆ, ಅವ್ರಿಗೆ ಇಲ್ಲಿ ನಾಲ್ಕು ಜನ ಬೇರೆ ಕಡೆ ರೆಫರ್ ರೆಫರ್ ಮಾಡಿದ್ರೆ ಹಾಸ್ಪಿಟಲ್ ಇನ್ನ ಡೆವಲಪ್ ಆಗುತ್ತೆ.
ಇಲ್ಲ, ಇದು ರೆಫರಲ್ ಅಲ್ಲ, ಬೇರೆ ಕಡೆಯಿಂದ ರೆಫರ್ ಆಗಿ ಇಲ್ಲಿಗೆ ಬರೋದು.
ಇದು ಇದು ಮೋಸ್ಟ್ಲಿ ಡೂಪ್ಲಿಕೇಟ್ ಹೆಸರು.
ಮೋಸ್ಟ್ಲಿ ಎಲ್ಲ ಡೂಪ್ಲಿಕೇಟ್, ಅದನ್ನೇ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ ನೋಡಿ.
ಡೂಪ್ಲಿಕೇಟ್ ಪಾಸಸ್ ಆಗಿದೆ.
ಇದು ಒರಿಜಿನಲ್. ಈ ಈ ನಂಬರ್ ಅಲ್ಲಿ ಗೊತ್ತಾಗುತ್ತೆ. ಅದಕ್ಕೆ ನಾನು ಸೆಕ್ಯೂರಿಟಿ ಸೆಕ್ಯೂರಿಟಿಗೆಲ್ಲ ಹೇಳ್ತಾ ಇರೋದು.
ಈಗ ಏನಾಗುತ್ತೆ ಗೊತ್ತಾ?